ಹಾಕಿದ್ರೆ
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಲೋಕಸೇವಾ ಆಯೋಗ ನೇಮಕಾತಿ ಅಧಿಸೂಚನೆ ಹೊರಡಿಸಿದ್ದಾರೆ. ಒಟ್ಟಾರೆ ಹುದ್ದೆಗಳು 945, ಓಕೆನಾ? ಅಸಿಸ್ಟೆಂಟ್ ಅಗ್ರಿಕಲ್ಚರಲ್ ಆಫೀಸರ್ಸ್ ಅಂತ ಈ ಒಂದು ಹುದ್ದೆಯ ಹೆಸರು, ಓಕೆನಾ? ಸೊ ನೀವು ನೋಡೋದಾದ್ರೆ ಇಲ್ಲಿ ಈ ಹುದ್ದೆ ಏನಿದೆ, ಒಂದು KPSC Karnataka ಲೋಕಸೇವಾ ಆಯೋಗ 2024ನೇ ಸಾಲಿನ ನೇಮಕಾತಿ ಅಧಿಸೂಚನೆಯನ್ನು ಪ್ರಕಟಣೆ ಮಾಡಿರೋದು. ಸಹಾಯಕ ಕೃಷಿ ಅಧಿಕಾರಿ AAO ಹುದ್ದೆಗಳ ನೇಮಕಾತಿಗೆ ಅರ್ಜಿ ಆಹ್ವಾನಿಸಲಾಗಿದೆ, ಓಕೆನಾ? ಸೊ ಯಾರೆಲ್ಲ ಅಪ್ಲೈ ಮಾಡ್ಬೋದು, ಏಜ್ ಲಿಮಿಟ್ ಏನು, ಸ್ಯಾಲರಿ ಅಂದ್ರೆ ವೇತನ ಶ್ರೇಣಿ ಏನು ಅನ್ನೋದನ್ನ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಇದೇ ರೀತಿ ಹೆಚ್ಚಿನ ಜಾಬ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಓಕೆನಾ? ಇಲಾಖೆ ಹೆಸರು ಬಂದು ನಿಮ್ಗೆ ಅವಾಗಲೇ ಹೇಳ್ದಂಗೆ KPSC Karnataka ಲೋಕಸೇವಾ ಆಯೋಗ. ಕೃಷಿ ಹುದ್ದೆಗಳ ಹೆಸರು ಬಂದು ಸಹಾಯಕ ಕೃಷಿ ಅಧಿಕಾರಿ AAO ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಒಟ್ಟು ಹುದ್ದೆಗಳು 945, ಅದರಲ್ಲಿ ಕೃಷಿ ಅಧಿಕಾರಿಗಳ ಹುದ್ದೆಗಳು 128, ಸಹಾಯಕ ಕೃಷಿ ಅಧಿಕಾರಿಗಳ ಹುದ್ದೆಗಳು 817, ಓಕೆನಾ? ಉದ್ಯೋಗ ಸ್ಥಳ ಕರ್ನಾಟಕ. ಇದನ್ನು ನೀವು ಥ್ರೂ ಆನ್ಲೈನ್ ಮುಖಾಂತರ ಅಪ್ಲೈ ಮಾಡಬೇಕು. ಸೊ ಯಾವೆಲ್ಲ ಒಂದು ವಿದ್ಯಾರ್ಥಿಗಳು ಇದನ್ನು ಅಪ್ಲೈ ಮಾಡ್ಬೋದು ಅಂದ್ರೆ, ಯಾರೆಲ್ಲ BSc ಮುಗಿಸ್ಕೊಂಡಿದ್ದಾರೆ, BTech in food and science ಟೆಕ್ನಾಲಜಿಲಿ ಇರೋದು, ಬಯೋಟೆಕ್ನಾಲಜಿನಲ್ಲಿ ಕೋರ್ಸ್ ಮುಗಿಸ್ಕೊಂಡಿರೋರು ಅಥವಾ ಕೃಷಿ ಇಂಜಿನಿಯರಿಂಗ್ ಮಾಡಿರುವ ಮುಂತಾದ ಈ ವಿದ್ಯಾರ್ಹತೆ ಏನಿದೆ ಇದು ಕಂಪ್ಲೀಟ್ ಆಗಿ ಪೂರ್ಣ ಆಗಿರ್ಬೇಕು, ಅಂದ್ರೆ ಪೂರ್ಣಗೊಂಡಿರಬೇಕು ಅಂತ ಹೇಳಿದ್ದಾರೆ, ಓಕೆನಾ? ವಯೋಮಿತಿ ಕನಿಷ್ಠ 18 ವರ್ಷ, ಗರಿಷ್ಠ 38 ವರ್ಷ, ಓಕೆನಾ? SC ST ಅವ್ರಿಗೆ 5 ವರ್ಷ, ಇನ್ನು ಇತರೆ 2A 2B 3B ಇವರಿಗೆ 3 ವರ್ಷ ಸಡಿಲಿಕೆ ಕೊಟ್ಟಿದ್ದಾರೆ. ಅಂಗವಿಕಲ ಮತ್ತು ವಿಧೇಯ ಅಭ್ಯರ್ಥಿಗಳಿಗೆ 10 ವರ್ಷ ಸಡಿಲಿಕೆ ಕೊಟ್ಟಿದ್ದಾರೆ. ಇನ್ನು ವೇತನ ಶ್ರೇಣಿ ನೋಡೋದಾದ್ರೆ ಈ ಕೃಷಿ ಅಧಿಕಾರಿಗಳ ಒಂದು ಆ ಒಂದು ಶ್ರೇಯಾಂಕ ಏನಿದೆ ಅದಕ್ಕೆ 43,100 ರೂಪಾಯಿಂದ 83,900ವರೆಗೂ ಇದೆ. ಸಹಾಯಕ ಕೃಷಿ ಅಧಿಕಾರಿಗಳ ಒಂದು ಆ ಲೆವೆಲ್ಗೆ 40,900ರಿಂದ 78,200 ಇದೆ, ಓಕೆನಾ? ಹೆಚ್ಚೇನು ವ್ಯತ್ಯಾಸ ಇಲ್ಲ, ನೀವು ಅಪ್ಲೈ ಕೂಡ ಮಾಡಬಹುದು. ಅರ್ಜಿ ಶುಲ್ಕ SC ST ಪ್ರವರ್ಗ ಒಂದು ಅಂಗವಿಕಲ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಒಂದು ಅರ್ಜಿ ಶುಲ್ಕ ಇಲ್ಲ. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 50 ರೂಪಾಯಿ, ಪ್ರವರ್ಗ 2A 2B 3 ಅಭ್ಯರ್ಥಿಗಳಿಗೆ 300, ಸಾಮಾನ್ಯ ಅಭ್ಯರ್ಥಿಗಳಿಗೆ 600, ಓಕೆನಾ? ಪಾವತಿ ವಿಧಾನ ಆನ್ಲೈನ್ ಅಂತ ಹೇಳಿದ್ದಾರೆ. ಆಯ್ಕೆ ವಿಧಾನ ಯಾವ ರೀತಿ ಅಂದ್ರೆ ಕನ್ನಡ ಭಾಷೆ ಪರೀಕ್ಷೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ಅಭ್ಯರ್ಥಿಗಳಿಗೆ ಆಯ್ಕೆ ಮಾಡ್ತಾರೆ, ಓಕೆನಾ? ಸೊ ಮೊದಲು ನೀವು ಆ ಒಂದು ಏನು ಲಿಂಕ್ ಇದೆ ಅಲ್ಲಿ ನೀವು ಅರ್ಜಿ ಸಲ್ಲಿಸಬೇಕು, ನಿಮ್ಮ ID proof ಎಲ್ಲ ಒಂದು ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಬೇಕು, ಓಕೆನಾ? ಮತ್ತೆ ಇನ್ನೊಂದೇನಂದ್ರೆ ಇಲ್ಲಿ ಅಗತ್ಯ ಇರುವ ಒಂದು ಡೀಟೇಲ್ಸ್ನ ನೀವು ಅಪ್ಡೇಟ್ ಮಾಡಬೇಕು, ಇತ್ತೀಚಿನ ಒಂದು ಫೋಟೋ ಹಾಕಬೇಕು, ನಿಮ್ಮ ಸಿಗ್ನೇಚರ್ ಆಗಿರ್ಬೋದು, ಅದನ್ನೆಲ್ಲ ಅಪ್ಡೇಟ್ ಮಾಡಿ ಈ ಒಂದು ಶುಲ್ಕ ಏನಿದೆ ಅದನ್ನ ಪೇಮೆಂಟ್ ಮಾಡಬೇಕು. ಪ್ರಮುಖ ದಿನಾಂಕಗಳು ನೀವು ನೋಡೋದಾದ್ರೆ ಅರ್ಜಿ ಸಲ್ಲಿಸಲು ಪ್ರಮುಖ ದಿನಾಂಕ ಬಂದು ಯಾವಾಗಿಂದ ಸ್ಟಾರ್ಟ್ ಅಂದ್ರೆ 3-ಜನವರಿ-2025, ಅಂದ್ರೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ನಿಮಗೆ 1-ಫೆಬ್ರವರಿ-2025, ಓಕೆನಾ? ಸೊ ನಿಮ್ಗೆ ಹತ್ರ ಒಂದು 20 ಡೇಸ್ ಟೈಮ್ ಇದೆ. ಸೊ ನೀವು ಯಾರೆಲ್ಲ ಅಪ್ಲೈ ಮಾಡಬೇಕು ಅಂದ್ಕೊಂಡಿದ್ರೆ ಅಪ್ಲೈ ಮಾಡ್ಬೋದು, ಅಥವಾ ಯಾರೆಲ್ಲ ಬಯೋಟೆಕ್ನಾಲಜಿ ಆಗಿರ್ಬೋದು BSc ಮಾಡಿರೋ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅವರಾದ್ರೂ ಅಪ್ಲೈ ಮಾಡ್ಬೋದು, ಓಕೆನಾ? ಸೊ ಕಂಪ್ಲೀಟ್ ಆಗಿ ನೀವು ನೋಡ್ಬೋದು, ಹೊಸ ನೋಟಿಫಿಕೇಶನ್ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ ನೋಡಿ. ನೋಟಿಫಿಕೇಶನ್ ಅಂದ್ರೆ ಲಿಂಕ್ ಕೂಡ ನಾನು ಹಾಕಿರ್ತೀನಿ, ಓಕೆನಾ? ಸೊ ನೀವು ಚೆಕ್ ಮಾಡ್ಬೋದು, ಓಕೆನಾ? ಸೊ ಇಲ್ಲೇ ಇದೆ ನೋಡಿ, ಈ ಒಂದು ಅದು ಪ್ರಾರಂಭ ದಿನಾಂಕ ಬಂದು ಆವಾಗ ನಿಗದಿಪಡಿಸಲಾಗಿತ್ತು, ಓಕೆನಾ? ಇವಾಗ ಮತ್ತೆ ಅದನ್ನ ರೀ ಇದು ಮಾಡಿದ್ದಾರೆ, ಓಕೆನಾ? ಸೊ ನೀವು ರೀ ಅಪ್ಲೈ ಮಾಡಬಹುದು ಇವಾಗ. ಸೊ ಫೆಬ್ರವರಿ ಒಳಗೆ ನೀವು ಅಪ್ಲೈ ಮಾಡಿ ಈ ಒಂದು ಜಾಬ್ನ ತಗೋಬಹುದು, ಓಕೆನಾ? ಸೊ ಒಟ್ಟಾರೆ ಇದು ಅರ್ಜಿ ಸಲ್ಲಿಸುವ ಲಿಂಕ್ ಅಥವಾ ವೆಬ್ಸೈಟ್ ನೋಡೋದಾದ್ರೆ ಅದರದ್ದು ನಾನು ನಿಮ್ಗೆ ಹಾಕಿರ್ತೀನಿ, ಓಕೆನಾ? ಸೊ ಇಲ್ಲಿದೆ ಲಿಂಕು, ಕರ್ನಾಟಕ ಲೋಕಸೇವಾ ಆಯೋಗ. ನೀವು ಇಲ್ಲಿ ರಿಜಿಸ್ಟರ್ ಆಗಿ, ನೀವು ರಿಜಿಸ್ಟ್ರೇಷನ್ ಕೊಟ್ಟು ನೀವು ರಿಜಿಸ್ಟರ್ ಆಗಬೇಕು ಫಸ್ಟ್, ಓಕೆನಾ? ಥ್ರೂ ಮೊಬೈಲ್ ನಂಬರ್ ಆಗಿರ್ಬೋದು, ಹೊಸ ಪಾಸ್ವರ್ಡ್ ಹಾಕಿ ನೀವು ರಿಜಿಸ್ಟರ್ ಆಗಿ ಅಪ್ಲೈ ಮಾಡ್ಬೋದು, ಓಕೆನಾ? ಇದೇ ರೀತಿ ಒಂದು ಹೆಚ್ಚಿನ ಜಾಬ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.